ಬೆಳಿಗ್ಗೆ ಬೆಳಿಗ್ಗೆ ಇಲ್ಲಿಗೆ ಬಂದಿದ್ದೇನೆ ತೋಟಕ್ಕೆ. ಒಮ್ಮೆ ಅದು ಬರುವ ಒಂದು ಅಭ್ಯಾಸ ಇರ್ತದೆ, ಎಲ್ಲ ಕಡೆ ಒಮ್ಮೆ ಹೋಗಿ ಬರ್ಲಿಕ್ಕೆಲ್ಲ ಉಂಟು. ಇವತ್ತುಂಟಲ್ಲ ಒಂದು good news ಉಂಟು, ಎಂತ ಗೊತ್ತುಂಟಾ? ಇವತ್ತು ಹೆಚ್ಚಿನ ಒಂದು ಹೆಣ್ಣು ಮಕ್ಕಳಿಗೆ, ಹುಡುಗಿಯರಿಗೆ, ಆಂಟಿಗೆ ಎಂತ ಅಂತ ಹೇಳಿದ್ರೆ, ನಾವು ಒಂದು ಕಡೆ ಹೋಗ್ತಿದ್ದೇವೆ, ಅಲ್ಲಿ ಫಿಫ್ಟಿ ಪರ್ಸೆಂಟ್ ಆಫ್ ಎಲ್ಲ ಉಂಟು ಡ್ರೆಸ್ಸಿಗೆ. P S R silk sarees ನಿಮಗೆ ಗೊತ್ತಿರ್ಬೋದು, ಇದಕ್ಕಿಂತ ಮುಂಚೆ ಒಂದ್ಸಲ ಹೇಳಿದ್ದೇವೆ. ಅಲ್ಲಿ ಐವತ್ತು ಪರ್ಸೆಂಟ್ ಆಫ್ ಈಗ ಸಾರಿ, ಕುರ್ತಾ ಟಾಪ್ಸ್ ಅದೆಲ್ಲ ಉಂಟು. ಹಾಗೆ ನಿಮಗೆ ಅದರ ಬಗ್ಗೆ ಅಲ್ಲಿ ತೋರಿಸುವ ಅಂತೇಳಿ ಟೀಚರ್ಸ್ನವರಿಗೆ ಮತ್ತೆ ಹುಡುಗಿಯರಿಗೆಲ್ಲ ಕುರ್ತಾ ಟಾಪ್ಸ್ ಎಲ್ಲ ಬೇಕಾಗ್ತದಲ್ಲ, ಟಾಪ್ಸ್ ಎಲ್ಲ, ಅದೆಲ್ಲ ಐವತ್ತು ಪರ್ಸೆಂಟ್, ಐದರಿಂದ ಐವತ್ತು ಪರ್ಸೆಂಟ್ ತನಕ ಕಡಿಮೆಗೆ ಸಿಗ್ತದೆ ಅಲ್ಲಿ. ಹಾಗೆ ಅಲ್ಲಿಗೆ ಹೋಗುವ, ಇದೊಂದು ಒಳ್ಳೆ ಅವಕಾಶ ಟೀಚರ್ಸ್ನವರಿಗೆ ಸಾರಿ ತಗೊಳ್ಳಿಕ್ಕೆಲ್ಲ ತುಂಬಾ ಕಡಿಮೆಗೆ ಸಿಗ್ತದೆ. ಹಾಗೆ P S R silk sarees ಅಂತ ಹೇಳಿದ್ರೆ ನಿಮ್ಗೆ ಗೊತ್ತುಂಟಲ್ಲ, ಅಲ್ಲಿ ಒಂದು ಇದು ಯುನೀಕ್ ಡಿಸೈನ್ಸ್ ಎಲ್ಲ ಇರೋದು. ಅಲ್ಲಿಯ ಡಿಸೈನ್ಸ್ ಎಲ್ಲ ಬೇರೆ ಕಡೆ ಅಂದ್ರೆ ಬೇರೆ ಹೊರಗೆಲ್ಲ ಸಿಗುದೇ ಇಲ್ಲ. ಮುನ್ನೂರು ರೂಪಾಯಿ ಸಾರಿ ಐವತ್ತು ಪರ್ಸೆಂಟ್ ಡಿಸ್ಕೌಂಟ್ ಆಗುವಾಗ ಎಷ್ಟಾಗ್ತದೆ? ನೂರ ಐವತ್ತು ಆಗ್ತದಲ್ಲ. ಹಾಗೆ ಅದೇ ರೀತಿ ಅದು ಈಗ ಎಕ್ಸಾಂಪಲ್ ಕೊಟ್ಟದಷ್ಟೇ, ಅದೇ ರೀತಿ ಅಲ್ಲಿ ಕಡಿಮೆ ಕಡಿಮೆಗೆ ಸಿಗ್ತದೆ, ಐವತ್ತು ಪರ್ಸೆಂಟ್ ಆಫ್ ಕುರ್ತಕ್ಕೆ ಅದಕ್ಕೆಲ್ಲದಕ್ಕುಂಟು. ಹಾಗೆ ಅಲ್ಲಿಯ ಕ್ವಾಲಿಟಿ ಕೂಡ ಒಳ್ಳೇದುಂಟು. ಮತ್ತೆ ಪಿ ಎಸ್ ಆರ್ ನಿಮ್ಗೆ ಗೊತ್ತಿರ್ಬೋದು, ಪಿ ಎಸ್ ಆರ್ ಹೇಳುದೇ ಅಲ್ಲಿಯ ಇದು ಯುನೀಕ್ ಡಿಸೈನಿಗೆ. ಅಲ್ಲಿ ಇರುವಂತಹ ಡಿಸೈನ್ಸ್ ಬೇರೆ ಕಡೆ ಸಿಗುದೇ ಇಲ್ಲ. ಹಾಗೆ ನಿಮ್ಗೆ ಕೂಡ ತೋರಿಸ್ಬೇಕು. ಇನ್ನು ನಾವೆಲ್ಲ ಹೊರಡಿ ಆದ್ಮೇಲೆ ಅಲ್ಲಿ ಮಾತಾಡ್ಲಿಕ್ಕೆ ಸಿಗುವ. ಅಲ್ಲಿ ಅವರ ಶೋರೂಮ್ ಉಂಟು, ಅಲ್ಲಿಗೆ ಹೋಗುವ. ನೋಡಿ, ಪಿ ಎಸ್ ಆರ್ ಸಿಲ್ಕ್ ಸಾರೀಸಿಗೆ ರೀಚ್ ಆಗಿದ್ದೇವೆ. ಕದ್ರಿ ರೋಡ್ ಹತ್ರ ನೋಡಿ, ಇಲ್ಲಿ ಕರ್ನಾಟಕ ಬ್ಯಾಂಕ್ ಉಂಟಲ್ಲ, ಅದ್ರ ಹತ್ರನೇ. ಯಾವ ಟೈಪ್ನ ಸಾರಿ ಉಂಟು ಅದನ್ನೆಲ್ಲ ನೋಡುವ. ಅಲ್ಲಿ ಸ್ಟಾಫ್ ಎಲ್ಲ ಇದ್ದಾರೆ, ಅವರಲ್ಲಿ ಎಕ್ಸ್ಪ್ಲೇನ್ ಮಾಡಿ.
ಕಡಿಮೆ ರೇಂಜ್.
ಕಡಿಮೆ ರೇಂಜ್ ಟಿಶ್ಯೂ ಸಾರಿ ನೋಡಿ, ಕಡಿಮೆ ರೇಂಜ್ ಇದೆ. ಇದ್ರದ್ದು ಡಿಸೈನ್ ನೋಡಿ, ತೌಸಂಡ್ ರೇಂಜಲ್ಲಿ ನೋಡಿ ಈ ರೀತಿ. ಇದರದ್ದು ಪಲ್ಲು ಮತ್ತೆ ಬ್ಲೌಸ್ ಸೇಮ್ ಕಲರಲ್ಲಿ ಇರ್ತದೆ. ಇದರ ಒಂದು ಮಿರರ್ ವರ್ಕ್ ರೀತಿಯಲ್ಲಿ ಡಿಸೈನ್ ನೋಡಿ. ಒಂದು ಸಾವಿರ ರೇಂಜಲ್ಲಿ ಟಿಶ್ಯೂ ಸಾರೀಸ್ ಎಲ್ಲ. ಇದೊಂದು ಡಿಸ್ಪ್ಲೇ ಇಟ್ಟದಷ್ಟೇ ನೋಡಿ. ನೋಡಿ, ಇಲ್ಲಿ ಐವತ್ತು ಪರ್ಸೆಂಟ್, ಹತ್ತು ಪರ್ಸೆಂಟ್, ಇಪ್ಪತ್ತು ಪರ್ಸೆಂಟ್ ಆಫ್ ಎಲ್ಲ ಉಂಟು. ಚೂಡಿದಾರ್ ರೆಡಿಮೇಡ್ ಟಾಪ್ ಮತ್ತೆ ಚೂಡಿದಾರ್ ಪೀಸ್ ಮತ್ತೆ ಸಾರೀಸ್.
ಇದು ಎಲ್ಲ ಸ್ಯಾರಿ ಉಂಟು, fancy sari, cotton sari, khadi silk, tussar silk ಎಲ್ಲ ಉಂಟು.
ಹಾ
ಮಿಕ್ಸ್ ಉಂಟು ಇದೆಲ್ಲ. ಐವತ್ತು ಪರ್ಸೆಂಟ್ ಟೆನ್ ಪರ್ಸೆಂಟ್ ವರೆಗೆ ಮಿಕ್ಸ್ ಉಂಟು.
ಹಾ, ಚೂಡಿದಾರ್ ಮೆಟೀರಿಯಲ್.
ಟೆನ್ ಫಿಫ್ಟಿವರೆಗೆ ಉಂಟು.
ಹಾ, ಟೆನ್ ಇಂದ ಫಿಫ್ಟಿವರೆಗೆ ಪರ್ಸ್ ಆಫ್ ಉಂಟಲ್ಲ.
ಒರಿಜಿನಲ್ ಪ್ರೈಸ್ ಬಂದು ತೌಸಂಡ್ ತ್ರೀ.
ಹಾಂ ಹಾಂ
ಮೂವತ್ತು ಪರ್ಸೆಂಟ್ ಡಿಸ್ಕೌಂಟ್ ಆಗಿ ನೈನ್ ಫಾರ್ಟಿ ಫೈವ್.
ಒಂದು ಸಾವಿರದ ಮುನ್ನೂರ ಐವತ್ತು, ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಆಗಿ ಒಂಬೈನೂರ ನಲ್ವತ್ತೈದು ರೂಪಾಯಿ. ನೋಡಿದ್ರೆ ಡಿಸೈನ್. ಮತ್ತೆ ಈ ರ್ಯಾಕಲ್ಲಿ ಬರೋದೆಲ್ಲ ಸೇಮ್ ಅದೇ ಐವತ್ತು ಪರ್ಸೆಂಟ್ ಆಫ್, ಐವತ್ತು ಪರ್ಸೆಂಟ್. ಈಗ ಎಷ್ಟು ಪ್ರೈಸ್ ಇರ್ತದೆ ಅದರದ್ದು ಆಫ್ ಆಫ್ ಡಿಸ್ಕೌಂಟ್ ಆಗ್ತದೆ. ನೋಡಿದ್ರೆ ಪ್ರೈಸ್ ನೋಡಿ ಹನ್ನೊಂದು ಸಾವಿರದ ನೂರ ನಲ್ವತ್ತು, ಮೂವತ್ತು ಪರ್ಸೆಂಟ್ ಡಿಸ್ಕೌಂಟ್ ಆಗಿ ಏಳು ಸಾವಿರದ ಏಳ್ನೂರ ತೊಂಬತ್ತೆಂಟು ಆಗ್ತದೆ ನೋಡಿ. ಬಾರ್ಡರ್ಲೆಸ್. ಹಾಂ ಹಾಂ ಹಾಂ
ಸೇಮ್ ಒಂದೇ ಕಲರ್. ಇದು twenty percent discount, two thousand two thousand seven hundred.
twenty ಹಾಂ ಟ್ವೆಂಟಿ ಪರ್ಸೆಂಟ್ discount ಕಡಿಮೆ ಆಗ್ತದಲ್ಲ.
Twenty percent discount ಕಡಿಮೆ ಆಗಿದೆ.
ಹಾಂ ನೋಡಿ ಈ ಡಿಸೈನ್ ನೋಡಿ ಈ ರೀತಿ ಉಂಟು. ಇದೇ ರೀತಿಯಲ್ಲಿ ಬೇರೆ ಬೇರೆ ವರ್ಕಲ್ಲಿ ಬರ್ತದೆ, ಬೇರೆ ಬೇರೆ ಡಿಸೈನಲ್ಲಿ ಬರ್ತದೆ. ಹಾಂ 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 ವರ್ಕಿಗೆಲ್ಲ.
ಈ ವರ್ಕ್ ಕಾಸ್ಟ್.
ಹಾಂ ಹಾಂ ಇಲ್ಲಿ ಫಿಫ್ಟಿ ಪರ್ಸೆಂಟ್ ಆಫ್ ಎಲ್ಲ ಉಂಟಲ್ಲ, ಇದು ಆಗಸ್ಟ್ ಏಳರವರೆಗೆ ಉಂಟು. ಹಾಗೆ ಇಲ್ಲಿ ವರ್ಷಕ್ಕೆ ಎರಡು ಸಲ ಆಫರ್ ಇರ್ತದೆ. ಹಾಗೆ ಈಗ ಆಷಾಢ ಅಲ್ಲ, ಹಾಗೆ ಆಫರ್ ಎಲ್ಲ ಸ್ಟಾರ್ಟ್ ಆಗಿದೆ. ಎಲ್ಲದಕ್ಕೂ ಆಫರ್ ಉಂಟು. ಫೈವ್ ಪರ್ಸೆಂಟ್ ಇಂದ ಹಿಡಿದು ಐವತ್ತು ಪರ್ಸೆಂಟ್ ತನಕ ಆಫರ್ ಉಂಟು. ಯಾರಿಗೆ ಬೇಕು ಎಲ್ರಿಗೂ ಬರ್ಬೋದು. ಕಾಂಟ್ಯಾಕ್ಟ್ ನಂಬರ್ ಮತ್ತೆ ಅಡ್ರೆಸ್ ಅದೆಲ್ಲ ಕೊಟ್ಟಿರ್ತೇವೆ. ಇಲ್ಲಿ ಬೇರೆ ಬೇರೆ ರೀತಿಯ ಸಾರಿ ಉಂಟು. Silk sari, cotton sari, fancy sari, salwar material ಅಂದ್ರೆ ಚೂಡಿದಾರ್ ಪೀಸ್ ಎಲ್ಲ ಇರ್ತದಲ್ಲ ಅದು ಇನ್ನೂ ಕೂಡ ಹೆಚ್ಚು ಉಂಟು ಇಲ್ಲಿ. ಹಾಗೆ ನಿಮ್ಗೆ ಹಬ್ಬಗಳಿಗೆ ಅಥವಾ ಮದುವೆಗೆಲ್ಲ ಸೀರೆ ಬೇಕಿದ್ರೆ ಇಲ್ಲಿಂದ ಪರ್ಚೇಸ್ ಮಾಡ್ಬೋದು. ಈಗ ಹೇಗೂ ಡಿಸ್ಕೌಂಟ್ ಉಂಟು, ಸ್ಟಾಕ್ ಮುಗಿಯುವ ಮೊದಲೇ ತಕೊಂಡ್ರೆ ಒಳ್ಳೇದು. ಹಾಗೆ ನೋಡಿ ಈ ಟಾಪಿಗೆ ಕುರ್ತಾ ಟಾಪ್ ಹತ್ತು ಪರ್ಸೆಂಟ್ ಡಿಸ್ಕೌಂಟ್, ಮತ್ತೆ ಇದಕ್ಕೆ ಐವತ್ತು ಪರ್ಸೆಂಟ್ ಡಿಸ್ಕೌಂಟ್ ಉಂಟು. ಮತ್ತೆ ಈ ರೆಡ್ ಟಾಪ್ ಉಂಟಲ್ಲ ಅದು ಸೆಟ್ಟೆ ಬರುದು, ಶಾಲು ಪ್ಯಾಂಟ್ ಮತ್ತೆ ಟಾಪ್ ಬರ್ತದೆ. ಅದಕ್ಕೆ ಒಂದು ಸಾವಿರದ ಏಳ್ನೂರ ಏನಾಯ್ತು. ಮತ್ತೆ ಪ್ರತಿಯೊಂದು ಡ್ರೆಸ್ಸಿಗೆ ಉಂಟಲ್ಲ ಅದರಲ್ಲಿ ಇರುವ ರೇಟ್ಗಿಂತ ಐದರಿಂದ ಐವತ್ತು ಪರ್ಸೆಂಟ್ ಡಿಸ್ಕೌಂಟ್ ಉಂಟು. ಯಾವುದು ಬೇಕು ನೋಡಿ ತಕೊಳ್ಬೋದು. ಮತ್ತೆ psr ಅವರದ್ದು ಬ್ರಾಂಚ್ ಉಂಟಲ್ಲ, ಟೋಟಲ್ ಹದಿನೇಳು ಉಂಟು. ಕರ್ನಾಟಕದಲ್ಲಿ ಮೂರುಂಟು, ಶಿವಮೊಗ್ಗ, ಮೈಸೂರು ಮತ್ತೆ Mangalore ಲ್ಲಿ. ಹಾಗೆ ಅವರಿಗೆ ಅಲ್ಲಿಂದಲೇ ಅವ್ರದ್ದು ಮೇನ್ ಉಂಟಲ್ಲ ಅಲ್ಲಿಂದಲೇ ಇಲ್ಲಿಗೆ ಬರುದು, ಫ್ಯಾಕ್ಟ್ರಿಯಿಂದಲೇ ಅವರಿಗೆ ಇಲ್ಲಿ ಬರ್ತದೆ ಇದೆಲ್ಲ ಮೆಟೀರಿಯಲ್ಸ್ ಎಂತ ಕೂಡ ಡ್ರೆಸ್. ಮತ್ತೆ ಇಲ್ಲಿಯ ಕ್ವಾಲಿಟಿ ಕೂಡ ತುಂಬಾ ಚಂದ ಉಂಟು. ಮತ್ತೆ ಇಲ್ಲಿ ಸಪರೇಟ್ ಆದ ರ್ಯಾಕೆ ಉಂಟು. ಈಗ ಕುರ್ತಾ ಟಾಪ್ಸ್ ಅಂತ ಆದ್ರೆ ಅದದ್ದೇ ಫುಲ್ ರ್ಯಾಕಲ್ಲೇ ಫುಲ್ ಅದೇ ಇರುದು. ಹಾಗೆ ಸೀರೆ ಒಂದು ಸಾರಿ ಬೇಕಿದ್ರೆ ಅದು ಫುಲ್ ಇರ್ತದೆ ಅದರಲ್ಲಿ ರ್ಯಾಕಲ್ಲಿ. ನೋಡಿ ಈ ಸಾರಿ ನೋಡಿ ಎರಡು ಸಾವಿರ ರೂಪಾಯಿ ಇದು. ಹಾಗೆ ಅದರಲ್ಲಿ ಕೂಡ ಬೇರೆ ಬೇರೆ ಕಲರ್ಸ್ ಉಂಟು. ಅದರಲ್ಲಿ ಬ್ಲೌಸ್ ಕೂಡ ರೆಡಿಮೇಡ್ ಸಿಗ್ತದೆ. ಹಾಗೆ ಬೇರೆ ಬೇರೆ ರೀತಿಯ ನೋಡಿ ಈ ರೀತಿಯ ಫ್ಯಾನ್ಸಿ ವರ್ಕ್ ಸಾರಿ ಎಲ್ಲ ಉಂಟು. ಹಾಗೆ ಇದರಲ್ಲಿ ನಿಮ್ಗೆ ಬೇಕಾದ್ರೆ ಸಪರೇಟ್ ಬ್ಲೌಸ್ ಅನ್ನು ಕೂಡ ಸ್ಟಿಚ್ ಮಾಡ್ಬೋದು, ಡಿಸೈನ್ ಕೂಡ ಇರ್ತದೆ. ನೋಡಿ ಈ ರೀತಿಯ ವರ್ಕ್ ಇರುವಂತಹ ಸಾರಿ ಎಲ್ಲ ಇಲ್ಲಿ ಉಂಟು. ಮತ್ತೆ ಇದು ಇಕ್ಕತ್ ಸಾರಿ, ಹಾಗೆ ಬೇರೆ ಬೇರೆ ಟೈಪ್ ಅಲ್ಲಿ ಬೇರೆ ಬೇರೆ ಕಲರ್ನ ಸಾರಿ, ಮತ್ತೆ ಡಿಸೈನ್ ರಿಪೀಟ್ ಇಲ್ಲದ ಸಾರಿ. ಇಲ್ಲಿ ಹಾಗೆ ಡಿಸೈನ್ಸ್ ಎಲ್ಲ ರಿಪೀಟ್ ಇರುವುದಿಲ್ಲ. ನೋಡಿ ಎಷ್ಟು ರೀತಿಯ ಡಿಸೈನ್ ನೋಡಿ. ಐನೂರ ಎಂಬತ್ತು. ಹಾ, ಇದು ನಾಲ್ಕು ರೂಪಾಯಿದು.
ಐನೂರು ಐನೂರು ಸ್ಯಾರಿ ಕೂಡ ಉಂಟು ನಾನ್ನೂರು ಇದರ ಒಳಗೆ
ನಾನ್ನೂರು ರೂಪಾಯಿದ್ದು. ಹಾ ಹಾ
ಇದು ಮುನ್ನೂರ ಎಪ್ಪತ್ತು.
ಹಾ, ಮುನ್ನೂರ ಎಪ್ಪತ್ತಿದು.
ಅದೆಲ್ಲ ತುಂಬಾ ಇದೆ, ಈಗ ಒಂದೊಂದು.
ಹಾ, ಆಗ್ಬೋದು ಆಗ್ಬೋದು. ಹಾ, ನಾನ್ನೂರು ರೂಪಾಯಿದು ಇದರಲ್ಲಿ ಸಹ ಸಿಗ್ತದಲ್ಲ ಜರಿಯಲ್ಲಿ. ಇದೆಲ್ಲ ನಾನ್ನೂರು ರೂಪಾಯಿಯ ಸಾರಿ. ಮುನ್ನೂರಿಂದ ಹಿಡಿದು ಮ್, ಅದಕ್ಕಿಂತ ಹೆಚ್ಚಿನ ರೇಟಿನವರೆಗೆ ಇಲ್ಲಿ ಸಾರಿ ಉಂಟು. ಯುನೀಕ್ ಡಿಸೈನ್ಸ್ ಎಲ್ಲಿ ಕೂಡ ನಿಮಗೆ ಬೇರೆ ಇದು ಹೊರಗೆ ಸಿಗುವುದಿಲ್ಲ. ಮತ್ತೆ ಇದು ನೋಡಿ, ಮುನ್ನೂರ ಮೂವತ್ತು ರೂಪಾಯಿಯ ಸಾರಿ, ಎಷ್ಟು ಚಂದ ಉಂಟು. ಐನೂರ ಎಪ್ಪತ್ತು ರೂಪಾಯಿದು ನೋಡಿ. ಮತ್ತೆ ನಿಮಗೆ ಇಲ್ಲಿ ಒಂದು ಮುನ್ನೂರು ಅಥವಾ ನಾನ್ನೂರು, ಐನೂರು, ಆರು ಆರ್ನೂರು ರೂಪಾಯಿದೆಲ್ಲ ಫಸ್ಟ್ ಫ್ಲೋರಲ್ಲೇ ಬರುದು ನೋಡಿ.
ಜರಿ ಬರ್ತದಲ್ಲ,
ಹಾ ಹಾ ಹೌದು, ಅದ್ರ ಬಾರ್ಡರ್ ನೋಡಿ ಸರಿ.
ಜರಿ ಬರ್ತದೆ.
ಹಾ.
ಯಂಗ್ಸ್ಟರ್ಸ್ ಎಲ್ಲ ಅದೇ.
ಹೌದು, ಸಾವಿರದ ನೂರ ಅರವತ್ತು ರೂಪಾಯಿ ಇದು ನೋಡಿ. ಇದದ್ದು.
ಅದರಲ್ಲಿ ಕಲರ್ಸ್ ಕೂಡ ಇದೆ.
ಹಾ ಹಾ ಕಲರ್ಸ್ ಅಲ್ಲಿ ಬರ್ತದಲ್ಲ. ಬ್ಲೌಸ್ ಇದು ಇದು.
ಅದಕ್ಕೆ ಬ್ಲೌಸ್ ಹಾಕುವಾಗ ಚೇಂಜ್ ಕಾಣ್ತದೆ.
ಹಾ ಹೌದು, ಹಾ ಕಾಂಟ್ರಾಸ್ಟ್ ಎಲ್ಲ ಹಾಗೆಲ್ಲ ಹಾಗೆ ನೋಡಿ. ಇದೇ ಕಲರಲ್ಲಿ, ಇದೇ ಡಿಸೈನ್ ಅಲ್ಲಿ ಕಲರ್ ಚೇಂಜ್. ಹಾ, ಮೇಲೆಲ್ಲ. ಹಾ ನೋಡಿ, ಕಲರ್ ಚೇಂಜ್ ಚೇಂಜ್ ಉಂಟು. ಹಾ ಹ್ಮ್ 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 ನೋಡಿ, ಕಲರ್ ಚೇಂಜ್ ನೋಡಿ, ಸೇಮ್ ಡಿಸೈನ್ ಅಲ್ಲಿ.
ಸಾವಿರದ ಮುನ್ನೂರ ಎಪ್ಪತ್ತು.
ಹ್ಮ್ ಹ್ಮ್
Six hundred, five hundred almost moving ಇದೆ ಎಲ್ಲ.
ಹಾ, ಇದಾ ಸೆವೆನ್ ಹಂಡ್ರೆಡ್ ಇದೆಲ್ಲ.
ಎಲ್ಲ ಸಿಕ್ಸ್ ಹಂಡ್ರೆಡ್ ಇಂದ ಸ್ಟಾರ್ಟ್.
ಹಾ, ಇದು ಯಾವ ಟೈಪ್ ಇದು ಸಾರಿ?
ಇದು
ಕಾಟ್ ಕಾಟನ್. ಹಾ, ಸಿಲ್ಕ್ ಕಾಟನ್. ಹಾಂ ಸಿಲ್ಕ್ ಕಾಟನ್.
ಅದಕ್ಕೆ ಬರ್ತಾರೆ ಅರ್ಧ.
ಹೌದಾ?
ಫಸ್ಟ್ ಫ್ಲೋರಿಗೆ ಬರುದು.
ಟೀಚರ್ನವರಿಗೆ. ಹಾಂ, ಆರ್ನೂರು ರೂಪಾಯಿ, ಐನೂರು ರೂಪಾಯಿದು.
ಎಲ್ಲರೂ ಸಹ ಹೀಗೆ ವರ್ಕರ್ಸ್.
ಹಾಂ ಹಾಂ ಹಾಂ
ಹಾ, ಚಿತ್ರದೆಲ್ಲ ಬರ್ತದೆ.
ಹಾಂ ನೋಡಿ, ಸೆಮಿ ಟಸರ್ ಸಾರಿ. ಅದದ್ದು ಎಷ್ಟು ಇರ್ತದೆ ಪ್ರೈಸ್ ರೇಂಜ್ ಸ್ಟಾರ್ಟಿಂಗ್?
ಸಾವಿರದ ನೂರು ಇದೆ ಸೆಮಿ ಟಸರ್.
ಹಾಂ, ಸಾವಿರದ ನೂರು. ಹಾಂ, ಈ ರೀತಿ ಪಲ್ಲು ಅಲ್ಲ ಅದು?
ಸಿಲ್ಕ್ ಕಾಟನ್ ಕಟ್ಟು.
ಹಾಂ ನೋಡಿ.
Silk cotton.
Silk cotton ಪಲ್ಲು ಮತ್ತು ಸಾ ಬ್ಲೌಸ್.
ಬ್ಲೌಸ್.
ಹಾಂ, ಪಿಂಕ್ ಕಲರ್. ಹ್ಞೂ, ಬನಾರಸ್ ಸಾರಿ.
Two thousand three sixty.
ಹಾಂ, two thousand three sixty rupees ನೋಡಿ ಈ ರೀತಿ.
Thousand three eighty.
Thousand three eighty. ಹಾಂ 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 ಈಗ ಟಿಶ್ಯೂ ಸ್ಯಾರೀಸ್ ನೋಡಿ, ಎಷ್ಟು ಚಂದ ಉಂಟಲ್ಲ. ಎಷ್ಟು ಇದಕ್ಕೆ?
ಇದು ಕಡಿಮೆ ಕಡಿಮೆ, ಸಿಕ್ಸ್ ಸಿಕ್ಸ್ಟಿ.
ಹಾಂ, ಆರುನೂರ ಅರವತ್ತು ರೂಪಾಯಿಗೆ ನೋಡಿ. ಅದೇ ಇದರಲ್ಲಿ ಪ್ಯಾಟರ್ನಲ್ಲಿ ನೋಡಿ ಕಲರ್ಸ್. ಆರುನೂರ ಅರವತ್ತು ರೂಪಾಯಿದ್ದು. ಇದೆಂತ?
Silk cotton.
Silk cotton. ಹಾಂ.
ಸೇಮ್ ಪಲ್ಲು, ಬ್ಲೌಸ್ ಎಲ್ಲ ಸೇಮ್.
ಸೇಮ್. ಹ್ಞೂ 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 ಹಾಂ, ಕಲರ್ಸಲ್ಲಿ ಎಷ್ಟು?
ಅದರ ಕಲರ್ಸ್ ಎಲ್ಲ.
ಅದಕ್ಕೆ ಎಷ್ಟು ಹೇಳಿ?
Eight ten.
ಹಾಂ, ಎಂಟುನೂರ ಹತ್ತು ರೂಪಾಯಿ ನೋಡಿ. ನೋಡಿ, ಇಲ್ಲಿ ಚೂಡಿದಾರ ಪೀಸ್ ಬರ್ತದಲ್ಲ ನಮಗೆ ಬೇಕಾದರೆ ಸ್ಟಿಚ್ ಮಾಡಲಿಕ್ಕೆ, ಅದು ಏಳು ರೂಪಾಯಿಂದ ಸ್ಟಾರ್ಟ್ ಇರ್ತದೆ. ಇದು ನೋಡಿ, ವೈಟ್ ಮತ್ತೆ ಪರ್ಪಲ್. ಹಾಂ, ಡ್ರೆಸ್ ಮೆಟೀರಿಯಲ್ನ ಒಂದು ರ್ಯಾಕೆ ಉಂಟು. ಹಾಗೆ ಎಲ್ಲ ಡ್ರೆಸ್ ಕೂಡ ಇದು ಫುಲ್ ರ್ಯಾಕೆ ಇರೋದಿಲ್ಲಿ. ಹಾಗೆ ಈ ಸಾರಿಗೆ ನೋಡಿ ಒಂದು ಸಾವಿರದ ಇನ್ನೂರ ಎಂಬತ್ತು. ಹಾಗೆ ನಿಮ್ಗೆ ಇದರಲ್ಲಿ ಕೂಡ ಬ್ಲೌಸ್ ಎಲ್ಲ ಸ್ಟಿಚಿಂಗ್ ಸಿಗ್ತದೆ. ಮತ್ತೆ ಇದು ಕಲ್ಯಾಣಿ ಕಾಟನ್ ಸಾರಿ ಒಂದು ಸಾವಿರದ ನಲ್ವತ್ತು ರೂಪಾಯಿ ಇರ್ತದೆ. ಕಲ್ಯಾಣಿ ಕಾಟನ್ ಅಲ್ಲಿ ಕೂಡ ಬೇರೆ ಬೇರೆ ರೀತಿಯ ಕಲರ್ಸ್ ಡಿಸೈನ್ಸ್ ಎಲ್ಲ ಸಿಗ್ತದೆ. ಇದು ಸಿಲ್ಕ್ ಕಾಟನ್, ಅಂದ್ರೆ ಇದು ಕೈಮಗ್ಗದ ಸಾರಿ ಅಲ್ಲ, ಅದಕ್ಕೆ ನಾಲ್ಕು ಸಾವಿರದ ಮುನ್ನೂರರಿಂದ ನಾಲ್ಕು ಸಾವಿರದ ಐನೂರು ತನಕ ಇರ್ತದೆ.
ಇದು ಟಿಶ್ಯೂ ಟೈಪ್. ಇದೇ ಟಿಶ್ಯೂಲು ನಿಮಗೆ ಪ್ಯೂರ್ ಸಿಲ್ಕ್ ಬೇಕಂದ್ರೆ ಅಲ್ಲಿ ಉಂಟು.
ಹಾಂ, ಟಿಶ್ಯೂ. ಹಾಂ ಹಾಂ
ಟೆನ್ ತೌಸಂಡ್ ಸ್ಟಾರ್ಟಿಂಗ್ ಉಂಟು.
ಹಾಂ ಇದಕ್ಕೆಲ್ಲ two thousand.
ಇದಕ್ಕೆಲ್ಲದ್ರೆ two thousand two thousand five hundred three thousand ಒಳಗೆ ಈ ಸೈಡ್
ಹಾಂ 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 ತ್ರೀ ತೌಸಂಡ್ ಒಳಗೆಲ್ಲ ಈ ಫುಲ್ ರ್ಯಾಕ್.
ಈ ಸೈಡ್ ಹಾಂ ಈ ಫುಲ್
ಹಾಂ, ಒಂದೊಂದು ಸೀರೆ ಕೂಡ ಯುನೀಕ್ ಆಗಿ ಉಂಟು, ಮತ್ತೆ ನೋಡ್ಲಿಕ್ಕೂ ಕೂಡ ಹಾಗೆ ಚಂದ ಕಾಣ್ತದೆ. ಹಾಗೆ ಈ ಸಾರಿ ನೋಡಿ, ವಾಯ್ಲೆಟ್ ಕಲರ್, ಇದರ ಬ್ಲೌಸ್ ಕೂಡ ನಮ್ಗೆ ಇಷ್ಟ ಆಯ್ತು. ಅಂದ್ರೆ ನೋಡಿ ಈ ರೀತಿ ಲೈಟ್ ಪರ್ಪಲ್ ಆದ್ರೆ ಅದರದ್ದು ಬ್ಲೌಸ್ ಡಾರ್ಕ್ ಪರ್ಪಲ್ ಡಾರ್ಕ್ ಅಲ್ಲಿ ಉಂಟು. ಹಾಗೆ ಅದರ ಕಲರ್ ಕಾಂಬಿನೇಷನ್ ತುಂಬಾ ಚಂದ ಇತ್ತು. ಹಾಗೆ ಅಲ್ಲಿ ಎಲ್ಲ ಸಾರಿ ಕೂಡ ವೆರೈಟಿಯಲ್ಲಿ ಇತ್ತು. ಹಾಗೆ ನಿಮ್ಗೆ ಬೇಕಾದದನ್ನು ಇಲ್ಲಿಗೆ ಬಂದು ಪರ್ಚೇಸ್ ಮಾಡ್ಬೋದು.
ಫುಲ್ ಪೀಸ್ ರಿಪೀಟ್ ಮಾಡೋದು, ರಿಪೀಟ್ ಇಲ್ಲ, ಎಲ್ಲ ಒಂದೊಂದೇ ಪೀಸ್.
ಸಿಂಗಲ್ ರಿಪೀಟ್ ಇಲ್ಲ. ಹಾ
ಅಂದರೆ ಮೂವತ್ತು ಸಾವಿರ ಪೀಸ್, ಇಪ್ಪತ್ತು ಸಾವಿರ ಪೀಸ್, ಹತ್ತು ಸಾವಿರ ಪೀಸ್, ಎಲ್ಲ ಒಂದೊಂದೇ ಪೀಸ್.
ಹಾ ಹಾ ಒಂದೊಂದೇ ಪೀಸ್. ಇಲ್ಲಿ ಸ್ಪೆಷಾಲಿಟಿ ಅದೇ ನೋಡಿ, ರಿಪೀಟ್ ಆಗುದಿಲ್ಲ ಡಿಸೈನ್ಸ್ ಎಲ್ಲ, ಹಾಗೆ ಸಿಂಗಲ್ ಪೀಸೇ ಬರುದು. ಇದಕ್ಕೆಷ್ಟು?
ಇದಕ್ಕೆ ಟೂ ತೌಸಂಡ್ ನೈಂಟಿ two thousand.
ಎರಡು ಸಾವಿರದ ತೊಂಬತ್ತು ನೋಡಿ, ಈ ಸಾರಿಗೆ ಎರಡು ಸಾವಿರದ ತೊಂಬತ್ತು ಅಂತ ನೋಡಿ. ಇದು ಥ್ರೆಡ್ ವರ್ಕ್ ಮಾಡಿದ ಸಾರಿ. ಹಾಗೆ ಇದರಲ್ಲಿ ಕೂಡ ನೋಡಿ ಬ್ಲೌಸ್ ಕೂಡ ಈ ರೀತಿ ಉಂಟು. ಮತ್ತೆ ಇದು ಸೆಮಿ ಬನಾರಸ್ ಸಾರಿ, ಹಾಗೆ ನೋಡ್ಲಿಕ್ಕೂ ಕೂಡ ಚೆಂದ ಉಂಟು. ಇದು ಟಿಶ್ಯೂ ಸಾರಿ. ಹಾಗೆ ಇದರಲ್ಲಿ ಕೂಡ ಹಾಗೆ ಒಂದಕ್ಕೊಂದು ವೆರೈಟಿ ಡಿಸೈನ್ ಅಲ್ಲಿ ಅದರಲ್ಲಿ ಕಲರ್ ಚೇಂಜ್ ನೋಡಿ. ಹಾಗೆ ಇದೇ ರೀತಿ ಬೇರೆ ಬೇರೆ ರೀತಿಯ ಸಾರಿ ಇಲ್ಲಿ ಉಂಟು. ಹಾಗೆ ನಿಮ್ಗೆ ಬೇಕಿದ್ರೆ ನೋಡ್ಬೋದು ಹಾಕಿ ಕೂಡ. ಈಗ ನಾವು ಇಲ್ಲಿಗೆ ಬಂದದ್ದು ಈ ರ್ಯಾಕ್ ಕಾಸ್ಟ್ಲಿ ಇದ್ದೆ, ಯಾಕೆಂತ ಹೇಳಿದ್ರೆ ಮದುಮಗಳಿಗೆ ಹಾಕುವಂಥದ್ದು ಮತ್ತೆ ಫಂಕ್ಷನ್ಗೆ ಹಾಕುವಂಥ ಸಾರಿ ಎಲ್ಲ. ಇದಕ್ಕೆ ನೋಡಿ ಮೂವತ್ತೊಂಬತ್ತು ಸಾವಿರದ್ದು ಈ ಸಾರಿ. ಅಂದ್ರೆ ಇದೆಲ್ಲ ಈ ರ್ಯಾಕಲ್ಲಿ ಇರುವುದೆಲ್ಲ ಅಮೌಂಟ್ ಜಾಸ್ತಿ ಇದೆ, ಕಾಸ್ಟ್ಲಿ ಇದೆ. ಅಂದ್ರೆ ಎಲ್ಲ ಫಂಕ್ಷನ್ಗೆ ಹಾಕುವಂಥದ್ದು ಪ್ಯೂರ್ ಕಾಂಚೀವರಂ ಸಾರಿ ಇಲ್ಲಿ ತೋರಿಸ್ತಿರೋದು. ಮೂವತ್ತು ಸಾವಿರ ನಲ್ವತ್ತು ಸಾವಿರ ತನಕ ಉಂಟು. ಹಾಗೆ ಇಪ್ಪತ್ತು ಸಾವಿರ ಹತ್ತು ಸಾವಿರದೆಲ್ಲ ಉಂಟು. ನಿಮ್ಗೆ ಯಾರಿಗಾದ್ರೂ ಫಂಕ್ಷನ್ಗೆ ಅಥವಾ ಪ್ಯೂರ್ ಕಾಂಜೀವರಂ ಸಾರಿ ಬೇಕು ಅಂತಾದ್ರೆ ಇಲ್ಲಿ ಬರ್ಬೋದು. ನಿಮ್ಗೆ ಇದ್ರಲ್ಲಿ ಇಲ್ಲಿ ಬಂದೇ ನಿಮ್ಗೆ ನೋಡ್ಬೋದು ಎಷ್ಟು ವೆರೈಟಿ ಡಿಸೈನ್ ಅಲ್ಲಿ ಉಂಟು ಅಂತ ಹೇಳಿ. ಹಾಗೆ ಡಿಸೈನ್ಸ್ ಕೂಡ ಹಾಗೆ ಯುನಿಕ್ ಆಗಿ ಉಂಟು ಇಲ್ಲಿ.
ಇದು ಬನಾರಸ್, ಅಲ್ಲಿ ನೋಡಿ ಎಲ್ಲ ಸೆಮಿ. ಇದು ಪ್ಯೂರ್ ಬನಾರಸ್.
ಹಾ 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 ಪ್ಯೂರ್ ಬನಾರಸ್.
ಹೌದು,
ಈ ಇದು ರ್ಯಾಕಲ್ಲಿ ಎಷ್ಟು ರೂಪಾಯಿ?
ಇದೆಲ್ಲ ಪ್ಯೂರ್. ಇದು ಬಂದು ನಿಮಗೆ ಟೆನ್ ಸ್ಟಾರ್ಟಿಂಗ್ ಉಂಟು.
ಹತ್ತು ಸಾವಿರದಿಂದ ಸ್ಟಾರ್ಟ್.
ಅಲ್ಲಿ ಅಲ್ಲಿ ಆ ಕಡೆಸಿಲಿದ್ದು ಬರೋಂದ್ರೆ ನಿಮಗೆ ಫೈವ್ ತೌಸಂಡ್ ಸ್ಟಾರ್ಟಿಂಗ್ ಉಂಟು.
ಹಾ, ಐದು ಸಾವಿರದಲ್ಲಿ.
ಫೋರ್ ತೌಸಂಡ್ ಏಯ್ಟ್ ಹಂಡ್ರೆಡ್ ಉಂಟು.
ಬನಾರಸೆ ಕಾಂಜೀವರಂ.
ಕಾಂಜೀವರಂ ಕಾಂಜೀವರಂ ಬನಾರಸ್ ಎಲ್ಲ ಮಿಕ್ಸ್ ಉಂಟು.
ಹಾ, ಮಿಕ್ಸ್.
ಎಲ್ಲ ಫುಲ್ ಹ್ಯಾಂಡ್ ಮೇಡ್ ಏಯ್ಟ್ ಏಯ್ಟಿ.
ಇಪ್ಪತ್ತೆಂಟು ಸಾವಿರ ಹತ್ರದಲ್ಲಿ ಬರ್ತದೆ ಅದಕ್ಕೆ.
ಇದು ಬ- ಬನಾರಸ್ ಸಿಲ್ಕ್ ಅಲ್ಲಿ ವಿತೌಟ್ ಬಾರ್ಡರ್ ಸ್ಟೈಲ್ ಬರ್ತದೆ. ಫುಲ್ ಬ್ರೊಕೇಡ್ ವೀವಿಂಗ್ ಇರ್ತದೆ.
ಹಾಂ
ಬಾಡಿ ಆಲ್ ಓವರ್ ಫುಲ್ ಒಂದೇ ತರ ವರ್ಕ್ ಬರ್ತದೆ.
ಹಾಂ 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 ಹಾಂ
ಬ್ಲೌಸ್ ಪ್ಲೈನ್ ಬ್ಲೌಸ್ ಬರ್ತದೆ. ಸತ್ಯಪಾಲ್ ಆ ಥರ style pattern design, full designer style Pochampally silk ಅಲ್ಲಿ.
ಹ್ಞೂ
ನಿಮ್ಗೆ ನೋಡಿ, ಈ ಥರ ಫುಲ್ ಸ್ಟ್ರೈಪ್ಸ್ ಅಲ್ಲಿ ಮಿಡಲ್ ಅಲ್ಲಿ ಮಾತ್ರ ಯೆಲ್ಲೋ ಲೈನ್ಸ್ ಬರ್ತದೆ.
ಹಾಂ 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 ಹಾಂ
ಇದು full complete hand made sari ಇದು.
ಹ್ಞೂ ಹ್ಞೂ
ಹಾ, ಕೈಯಲ್ಲಿ ವೀವಿಂಗ್ ಮಾಡೋದು.
ಹ್ಞೂ ಹ್ಞೂ
Full antique zari style work ಇರ್ತದೆ. ಬಾಡಿ ಫುಲ್ ಆಂಟಿಕ್ ಜರಿ ಸ್ಟೈಲ್ ಬರ್ತದೆ. ಅದು ಬ್ಲೌಸ್.
Blouse pink colour. ಹ್ಞೂ ಹ್ಞೂ ಹ್ಞೂ
ಹಾಂ, ಬ್ಲೌಸ್ ಪಿಂಕ್ ಕಲರ್ ಬರ್ತದೆ. ನಿಮಗೆ ಇದು ಸಹ ನಿಮಗೆ ಲೋಕಲಲ್ಲಿ ಯಾವ ಕಡೆ ಸಿಕ್ಕುದಿಲ್ಲ.
ಹಾಂ, ಈ ಇಂಥ ಡಿಸೈನು ಸಿಗುದಿಲ್ಲ ನೋಡಿ.
ಹಾಂ, ಇಂಥ ಡಿಸೈನ್ಸ್ ಸಿಗೋದು ಸಿಗೋದು ಸಿಗೋದಿಲ್ಲ.
ಇಲ್ಲಿಯ ಸ್ಪೆಷಾಲಿಟಿ ಅದುವೇ, ಇಲ್ಲಿಯ ಡಿಸೈನ್ಸ್ ನಿಮಗೆ ಬೇರೆ ಕಡೆ ಸಿಗುವುದೇ ಇಲ್ಲ ನೋಡಿ. ಇದರದ್ದು ಬ್ಲೌಸ್ ರೆಡ್ ಕಲರಲ್ಲಿ ಬರ್ತದೆ ನೋಡಿ.
ಲೈಟ್ ಕಲರ್ಸ್ ಉಂಟು, ಡಾರ್ಕ್ ಶೇಡ್ ಉಂಟು, ಲೈಟ್ ಶೇಡ್ಸ್ ಉಂಟು.
ಹಾಂ, ಲೈಟ್ ಶೇಡಲ್ಲಿ ಡಿಸೈನ್ಸ್ ಮಾತ್ರ ಚೇಂಜ್.
ಹಾಂ ಹಾಂ ಡಿಸೈನ್ ಚೇಂಜಸ್ ಇರ್ತದೆ.
ಹಾಂ ಹಾಂ, ಬೇರೆ ಬೇರೆ ಸಿಗ್ತದೆ.
ಕಲರ್ಸ್ ನಿಮಗೆ ಬೇರೆ ಬೇರೆ ಬರ್ತದೆ. ಇದು ಕಾಂಜೀವರಂ, ಟಿಪಿಕಲ್ ಕಾಂಜೀವರಮಲ್ಲಿ ಪ್ಯೂರ್ ಜರಿ ಸ್ಯಾರೀಸ್.
ಹಾಂ, ಪ್ಯೂರ್ ಜರಿ ಸ್ಯಾರಿ ಕಾಂಜೀವರಮಲ್ಲಿ.
ಹಾಂ ಹಾಂ
ಹಾಂ ಹಾಂ ಹಾಂ ಸೀಮಂತದ ಸ್ಯಾರಿ ಕಾಂಜೀವರಮಲ್ಲಿ.
ಸೀಮಂತ ಕಾಂಟ್ರಾಸ್ಟ್ ಬ್ಲೌಸ್ ಬರ್ತದೆ.
ಹಾಂ, ನೋಡಿ ಪಿಂಕ್.
ಶೇಡ್ಸ್ ಎಲ್ಲ ಸ್ಯಾರೀಸ್ ತುಂಬ ಡಿಫ್ರೆನ್ಸ್ ಇರ್ತದೆ. ನಿಮಗೆ ಜರಿಗೆ ನೋಡಿ, ಜರಿ ಸಹ ನಿಮಗೆ ಡಿಫ್ರೆಂಟ್ ಜರಿ, ಎಲ್ಲೋ ಜರಿ, ವೈಟ್ ಜರಿನಿಲ್ಲ, ಗೋಲ್ಡನ್ ಇಲ್ಲ, ಡಬಲ್ ಕಲರ್ ಜರಿ ಬರ್ತದೆ.
ಹಾಂ
ಬ್ಲ್ಯಾಕ್ ಅಂಡ್ ಸಿಲ್ವರ್ ಜರಿ ಥರ ಬರ್ತದೆ.
ಹಾಂ, ಆ ರೀತಿ. ಹಾಂ
ಇದು ನಿಮಗೆ ವೇರ್ ಮಾಡೋ ಲುಕ್ ಅಷ್ಟು ಬ್ರೈಟ್ನೆಸ್ ಬರ್ತದೆ.
ಹಾಂ ಹಾಂ ಆ ರೀತಿ. ಹಾಂ ಹಾಂ ಅಂದರೆ ನೀವು ಎಲ್ಲ ಸ್ಯಾರಿಯಲ್ಲಿ ಒಂದು
ಏದಾದ್ರು ನೀವು ಯುನಿಕ್ನೆಸ್ ಇರಬೇಕು, ಡಿಫ್ರೆನ್ಸ್ ಸೆಟ್ ಇರಬೇಕು ಅಂತ ನಾವು ಮಾಡೋದು.
ಹಾಂ, ಆ ರೀತಿ. ಹಾಂ ಹಾಂ ಹಾಂ
ಹಾಂ, ನೀವು ನೋಡಿ ಈ ಥರ ಜರಿ ವರ್ಕ್ ಸ್ಯಾರೀಸ್ ನಿಮಗೆ ಔಟ್ ಸೈಡ್ ಸಿಗೋದಿಲ್ಲ. ಮೋಸ್ಟ್ಲಿ ಪ್ರಿಫರ್ ಮಾಡಿದೆ ಅಂತ ಮಾಡ್ತಾರೆ, ಗೋಲ್ಡ್ ಜರಿ ಬೇಕು ಅಂತ ಪ್ರಿಫರ್ ಮಾಡ್ತಾರೆ, ಇಲ್ಲ ಸಿಲ್ವರ್ ಜರಿ ಬೇಕು ಪ್ರಿಫರ್ ಮಾಡ್ತಾರೆ.
ಹಾಂ ಹ್ಞೂ ಹ್ಞೂ
ಬಟ್ ಇದು ನಿಮಗೆ ಆಂಟಿಕ್ ಜರಿ ಸ್ಟೈಲ್ ಅಂತ, antique zari style, black and silver zari work.
Silver ಜರಿ.
ಹಾಂ, ಕಾಂಜೀವರಮಲ್ಲಿ ಸ್ವಲ್ಪ ಯೂನಿಕ್ನೆಸ್ ಇರ್ತದೆ.
ಹಾಂ ಹಾಂ
ಬಾಡಿ ಫುಲ್ ಚೆಕ್ಸ್, ಬಾರ್ಡರ್ ಮಾತ್ರ ನಿಮಗೆ ಕಾಂಟ್ರಾಸ್ಟ್ ಇರುತ್ತೆ.
ಹಾಂ ಹ್ಞೂ ಹ್ಞೂ
ಇದು ಹದಿನೆಂಟು ಸಾವಿರ ಇರ್ತದೆ.
ಹದಿನೆಂಟು ಸಾವಿರ.
ಹಾಂ,
ಇದು ಕೈಯಲ್ಲಿ ವೀವಿಂಗ್ ಇದು.
ಎಸ್, ಕಂಪ್ಲೀಟ್ ಕಂಪ್ಲೀಟ್ hand made saris ಇದೆಲ್ಲ.
ಹಾಂ ಹಾಂ ನೋಡಿ. ಹಾಂ ನೋಡಿ, ಹ್ಯಾಂಡ್ ಮೇಡ್ ಸ್ಯಾರೀಸ್ ನೋಡಿ, ಈ ರೀತಿ ಉಂಟು. ಅದರ ಡಿಸೈನ್ಸ್ ನೋಡಿ ಎಷ್ಟು ಚೆಂದ ಉಂಟು. ಹ್ಞೂ
ಸ್ವಲ್ಪ ಏಜ್ ಆದವ್ರು ವೇರ್ ಮಾಡಲಿಕ್ಕೆ ಅಂಥದ್ದು ಬೇಕು ತಗೋತಾರೆ.
ಹಾಂ, ಅಂಥವರಿಗೆಲ್ಲ. ಹ್ಞೂ ಹ್ಞೂ ಹ್ಞೂ
ನೀವು ಇದರಲ್ಲಿ ಕಾಂಬಿನೇಷನ್ ಸ್ವಲ್ಪ ಡಿಫ್ರೆಂಟ್ ಇರ್ತದೆ.
ಹಾಂ
ಬಾಟಲ್ ಗ್ರೀನ್ಗೆ ಕ್ರೀಮ್ ಕಲರ್ ಮ್ಯಾಚಿಂಗ್ ಬ್ಲೌಸ್ ನೋಡಿ.
ಹಾಂ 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 ಹಾಂ
ಹ್ಞೂ, ಇದು ಬ್ಲೌಸ್,
ಹಾಂ ಬ್ಲೌಸಾ?
ಗೋಲ್ಡನ್ ಕಲರ್ ಬ್ಲೌಸ್ ಬರ್ತದೆ.
ಹ್ಞೂ ಹ್ಞೂ
ಇದು ಬಾಡಿ ಫುಲ್ ವರ್ಕ್ ಇರ್ತದೆ, ಬಾರ್ಡರ್ ಮಾತ್ರ ಪ್ಲೈನ್, ಪಲ್ಲು ಅಲ್ಲಿ ಸಹ ಜರಿ ಇರ್ತದೆ, ಕಾಂಟ್ರಾಸ್ಟ್ ಬ್ಲೌಸ್ ಬರ್ತದೆ.
ಹಾಂ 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 contrast.
Blouse full contrast
ಇದು ಸಹ ಕಾಂಜೀವರಂ.
ಹಾಂ, ಕಾಂಜೀವರಮೇ.
ಕಾಂಜೀವರಮಲ್ಲಿ ಅದೆಲ್ಲ ಕಡಿಮೆ ರೇಂಜ್ ಬರ್ತದೆ ಅದೆಲ್ಲ.
ಹಾಂ ಹಾಂ ಹಾಂ
ಎಷ್ಟು ಅನ್ನೋದು? Nine seven thousand
seven thousand eight
seven thousand.
eight.
ಹಾಂ ಹಾಂ
ಕಾಂಜೀವರಮಲ್ಲಿ ಸಾಫ್ಟ್ ಸಿಲ್ಕ್.
ಹಾಂ ಕಾಂಜೀವರಮಲ್ಲಿ ಸಾಫ್ಟ್ ಸಿಲ್ಕ್ ನೋಡಿ. ಹಾಂ, ಇದು ಫೋರ್ ತೌಸಂಡ್ ಅದೇ ಕಾಂಜೀವರಮಲ್ಲೇ.
ಹಾಂ, ಕಾಂಜೀವರಮಲ್ಲಿ seven thousand five hundred range.
ಹಾಂ ಹಾಂ Seven thousand five hundred. ಇಲ್ಲಿ ಎಲ್ಲ ದಿನ ಕೂಡ ಓಪನ್ ಇರ್ತದೆ. ಸಂಡೇ ಕೂಡ ಓಪನ್ ಉಂಟು. ಬೆಳಿಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಎಂಟೂವರೆ ತನಕ ಉಂಟು. ಯಾರಿಗೂ ಬೇಕಾದರೂ ಬರ್ಬೋದು. ಈಗ ಹೇಗೂ ಆಷಾಢ ಸೇಲ್ ನಡೀತಾ ಉಂಟು. ಹಾಗೆ ಇಲ್ಲಿಗೆ ಬಂದು ವಿಸಿಟ್ ಮಾಡಿ ನೋಡಿ, ನಿಮಗೆ ಈಗ ಡಿಸ್ಕೌಂಟ್ ಕೂಡ ಈಗ ಸಿಗ್ತದೆ.
Banaras silk
silk twenty six thousand
Banaras silk. ಹಾಂ ಹಾಂ
ಇಪ್ಪತ್ತಾರು ಸಾವಿರ.
ಹಾಂ ಇಪ್ಪತ್ತಾರು ಸಾವಿರ ನೋಡಿ ಇದಕ್ಕೆ.
ಬಾಡಿ ಫುಲ್ ಇದು ಒಂದೇ ಥರ pattern work. Blouse black blouse ಬರ್ತದೆ.
blouse.
black.
ಹಾಂ.
Three thousand three hundred.
ಹಾಂ, ಈ ರೀತಿ ರೇಂಜಲ್ಲಿ ಮೂರು
ಅದು
ಟೂ ತೌಸಂಡಿಂದ ತ್ರೀ ತೌಸಂಡ್ವರೆಗೆ ಉಂಟಲ್ಲ.
ಸಾವಿರದ.
ಸಾಫ್ಟ್ ಉಂಟಿದು.
ಹೌದು.
ಇದು ಸ್ಮೂತ್ ಉಂಟು, ಡಿಸೈನರ್ ಬ್ಲೌಸ್ ಬರ್ತದೆ.
ಹಾಂ
ಹ್ಮ್ ಬ್ಲೌಸ್ ಚಂದ ಉಂಟು ಅಲ್ಲ?
ಹಾಂ ಹಾಂ ಬ್ಲೌಸ್ ಚಂದ ಉಂಟು. ಹಾಂ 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 ಒಂಥರ.
ವೀವಿಂಗ್ ಮಾಡೋದೇ ಟೈಪ್. ಇದು ಟ್ವೆಲ್ ತೌಸಂಡ್ ಏಯ್ಟ್ ಏಯ್ಟಿ ಒಂಥರ, Twelve thousand eight eighty.
ಎಷ್ಟು? ಹನ್ನೆರಡು ಸಾವಿರದ ಎಂಟುನೂರ ಎಂಬತ್ತು ನೋಡಿ. ಒಂದು ಬನಾರಸ್ ಕ್ರಶಿಂಗ್ ಅಂತೇಳಿ ನೋಡಿ, ಇದು ಡಿಸೈನ್ ನೋಡಿ ಅಂತೇಳಿ ಒಂಥರ ಒಂದು ಕ್ರಶ್ ಮಾಡಿದ ಹಾಗೆ ನೋಡಿ.
Crushing marble
ಇಲ್ಲಿ ಇಲ್ಲಿ ಇದೆ ಹೀಗೆ ಹೀಗೆ.
ಸಿಲ್ಕ್.
ಹಾಂ, ಟಸರ್ ಸಿಲ್ಕ್ ನೋಡಿ.
ಇದು ಟಸರ್ ಸಿಲ್ಕ್.
ಕಾಜಿ ಸಿಲ್ಕ್ ಅಂತ ನೋಡಿ, ಅದರ ಡಿಸೈನ್ಸ್ ನೋಡಿ, flower design.
ಇದು seven thousand three hundred starting.
Seven thousand three hundred. ಹಾಂ ನೋಡಿ, ನಾವೀಗ ಹೋಗಿ ಬಂದದಷ್ಟೇ. ಎಷ್ಟೆಷ್ಟು ಒಳ್ಳೆಯ ಕಲೆಕ್ಷನ್ಸ್ ಗೊತ್ತುಂಟು, ಭಾರಿ ಚಂದ ಉಂಟು. ಮತ್ತೆ ಅಲ್ಲಿ ಡೈಲಿ ಹೋಗುವ ಕಸ್ಟಮರ್ಸ್ ಇರ್ತಾರೆ. ನಮಗೆ ಕೆಲವರು ವ್ಯೂವರ್ಸ್ ಎಲ್ಲ ಸಿಕ್ಕಿದ್ರು. ಎಷ್ಟೆಷ್ಟು ಚಂದ ಕಲೆಕ್ಷನ್ಸ್. ಈಗ ಒಂದು ಒಳ್ಳೆಯ ಸಮಯ, ಯಾರಿಗಾದ್ರು ಕಡಿಮೆ ರೇಟಲ್ಲಿ ಅಥವಾ ಫಿಫ್ಟಿ ಪರ್ಸೆಂಟ್ ಆಫ್ ಎಲ್ಲ ಉಂಟು. ನೀವು ನೋಡಿದ್ರಲ್ಲ, ಯಾರಿಗೆ ಬೇಕಾದ್ರೂ ಹೋಗ್ಬೋದು. ಕದ್ರಿ ಪಾರ್ಕ್ ಹತ್ರ ಇರುದು. ಈಗ ಕಡಿಮೆ ಸಿಗ್ತದೆ, ಐದರಿಂದ ಐವತ್ತು ಪರ್ಸೆಂಟ್ ತನಕ. ಮತ್ತೆ ಅವ್ರದ್ದು ಯುನೀಕ್ ಡಿಸೈನ್ಸ್ ಸ್ವಲ್ಪ ದಿನ ಇರುದು. ಹಾಗೆ ಎಲ್ರಿಗೊಂದು ಒಳ್ಳೆಯ good news ಹುಡುಗಿಯರಿಗೆ, ಆಂಟಿಯರಿಗೆಲ್ಲ. ಹಾಗೆ ಒಮ್ಮೆ ಅಲ್ಲಿ ಹೋಗಿ ಬನ್ನಿ, ಹಾಗೆ ನೋಡಿ ಬನ್ನಿ ಹೇಗೆಲ್ಲ ಉಂಟು ಅಂತೇಳಿ. ಹಾಗೆ ನಿಮ್ಗೆ ಕೂಡ ಇಷ್ಟ ಆಗ್ತದೆ. ಹಾಗೆ ನಿಮ್ಗೆ ಕೂಡ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.